ಈಗ ನಾವು 20 ತಾರೀಕಿಗೆ ಚಾಲೂ ಮಾಡಿ.
ಸ್ಟಾರ್ಟ್ ಮಾಡಿದ್ವಿ ಸರ್. ಅದನ್ನು ಸ್ವಲ್ಪ
ಶ್ರೀಶೈಲ ಮಲ್ಲಿಕಾರ್ಜುನ್ ಮಲ್ಟಿಪರ್ಪಸ್ ಟ್ರಸ್ಟ್, ಇಂಚಲಕರಂಜಿ, ತಾಲೂಕು ಹಾತಕಣಂಗಲೆ, ಜಿಲ್ಲಾ ಕೊಲ್ಹಾಪುರ, ಮಹಾರಾಷ್ಟ್ರ ಒಳಗಿಂದ. ಇಲ್ಲಿ ಈಗ ಇಲ್ಲದ್ರ 19ನೇ ವರ್ಷ ಇದೆ. ಈ ವರ್ಷದಿಂದ ನಾವು ಇಲ್ಲಿ 10 ದಿನ, ಅಂದರೆ ಪ್ರತಿ ವರ್ಷ 10 ದಿನ ಇಲ್ಲಿ ಬಂದು 24 ಗಂಟೆ ಅನ್ನದಾಸೋಹ ಪ್ರಸಾದ ಸೇವೆ ಸಲ್ಲಿಸೇವಿ. ಇದು MS Patil ಅವ್ರು ಇದ್ದಾರು. ಅವರು ಜೋಡಿ ಹಂತೆ ಎಲ್ಲ ದಾಸೋಹ ಬರುವ ಶ್ರೀಶೈಲ ಮಲ್ಲಿಕಾರ್ಜುನ್ ಹೋಗೋ ಬರೋ ಕಂಬಿಗಳು ಜಾತ್ರೆ ಸಲುವಾಗಿ, ಶ್ರೀಶೈಲ ಜಾತ್ರೆ ಸಲುವಾಗಿ ಬರೋದು, ದಾಸೋಹ ಅನ್ನ ಪ್ರಸಾದ ಮಾಡಬೇಕು. ಇದು ಧ್ಯಾನ ಮನಸ್ಸೊಳಗೆ ಇಟ್ಕೊಂಡು ಇದೆಲ್ಲ ಹೋಗೋ ಬರೋ ಮಂದಿಗೆ ಅದು ಪ್ರಸಾದ ಚಂದಾಗ ಆಗಿ ಹೊಟ್ಟೆ ತುಂಬಿ ತಿಂದು ಅವ್ರು ಮಲ್ಲಯ್ಯ ಮಲ್ಲಯ್ಯ ಅಂತ ಗಿರಿ ಇರಬೇಕು. ಇದು ಒಂದು ಸಂಕಲ್ಪನ ಮನಸ್ಸಿನಾಗ ಇಟ್ಕೊಂಡು ಇದು ಈಗ 19ನೇ ವರ್ಷ. ದಿನ ಇಲ್ಲಾದ್ರೂ ಒಂದು 60,000 ಮಂದಿ ಇಲ್ಲಿ ಅನ್ನ ಪ್ರಸಾದ ದಾಸೋಹ ಮಾಡ್ಕೊಂಡು ಇಲ್ಲಿಂದ ಅನ್ನ ಪ್ರಸಾದ ತಗೊಂಡು ತೃಪ್ತಾಗಿ ಹೋಗ್ತಾರು. ಇದು ಮಲ್ಲೆಯಿಂದ ಆಶೀರ್ವಾದ. ಅವ್ರು ಇಲ್ಲಿ 20 ತಾರೀಕು ಚಾಲೂ ಮಾಡ್ಯಾವ ಹರಿವತ್ತು. ಹರಿವತ್ತು 20 ತಾರೀಕಿನಿಂದ 29, 29 ತನಕ ಪ್ರಸಾದ ಚಾಲೂ.
ತೋರಿ ನೀವು ಸ್ವಲ್ಪ ಇದನ್ನ ಮಾಡ್ಕೊಂಡು.
ಒಂದು ನಿಮಿಷ, ನಾ ಹೇಳ್ತೀನೆಲ್ಲ.
ತಗೊಳ್ರಿ, ರೈಸ್ ತಗೊಳ್ರಿ, ಅಲ್ಲಿ ರೈಸ್ ತಗೊಳ್ರಿ ಹಂಗೆ. ಪತ್ತರ್ಗೌಡ. ಇದು ಮೇಲೆ ಇಡಬಾರ್ದು.
ಯೂಟ್ಯೂಬ್ ನಂದು nandayya Devanal Math. nandayya Devanal Math. Devanal Math.
nandayya.
ಹಾಂ.
12 ಹದಿನಾರು ಹೇಳ್ರಿ, 14 ಹೇಳ್ರಿ ಚಮಚ.